ಕುಡಚಿ ಮತಕ್ಷೇತ್ರದಲ್ಲಿ ವಿವಿಧ ಕಾಮಗಾರಿಗಳಿಗೆ ಇಂದು ಭೂಮಿ ಪೂಜೆ ನೆರವೇರಿಸಿದ ಶಾಸಕ ಶ್ರೀ ಮಹೇಂದ್ರ ತಮ್ಮಣ್ಣವರ್ ಅವರು ಕುಡಚಿ ವಿಧಾನಸಭಾ ಮತಕ್ಷೇತ್ರದ ನಿಡಗುಂದಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಸಿದ್ದೇಶ್ವರ ನಗರದ ಶಾಲೆಗೆ 13.27 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಒಂದು ಹೆಚ್ಚುವರಿ ಶಾಲಾ ಕೊಠಡಿ ನಿರ್ಮಾಣ, ಅದೇ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ 14.46 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಹೆಚ್ಚುವರಿ ಶಾಲಾ ಕೊಠಡಿ ನಿರ್ಮಾಣ ಹಾಗೂ ಕೆಎಚ್ಪಿಸಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ನಗರ ಶಾಲೆಗೆ 13.99 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಹೆಚ್ಚುವರಿ ಶಾಲಾ ಕೊಠಡಿ ನಿರ್ಮಾಣ ಭೂಮಿ ಪೂಜೆ ನೆರವೇರಿಸಿದರು.
ಕನ್ನಡದ ಬೇಕಲ್ಲ. ಎಲ್ಲ ಕಲ್ತು ಮಾತಾಡ್ತಾರೆ. ಎಂಥವ್ರು ಕನ್ನಡ ಕಲಿತಾರಂತ ಅವನವನು. ನಾವು ಕರ್ನಾಟಕದ ಕನ್ನಡ ಸರಿಯಾಗಿ ಮಾತಾಡಂಗಿಲ್ಲ. ಮೋದಿ ಬಂದ ಕರ್ನಾಟಕದ ಜನಗಳೇ ತಂದು ಬಂದು.
ಸಚಿನ್ ಫೋಟೋದು. ಕನ್ನಡ ಮಾತಾಡ.
ಈ ಚಪ್ಪಾಳೆ ಚಪ್ಪಾಳೆ ರೂಪಾಯಿ ಹೆಣ್ಮಕ್ಳು ನಾವೆಲ್ಲ ನೋಡ್ತಿದ್ದೀವಿ. ಮಹಿಳಾ ಗುತ್ತಿಗೆದಾರರಿಗೆ, ಮಹಿಳೆ ಅವರೇ ಅಲ್ಲ ಸದಲೆ. 14 ಲಕ್ಷ ರೂಪಾಯಿದ ಅಂಗನವಾಡಿಗೆ, 8 ಲಕ್ಷ ರೂಪಾಯಿ NRC ಒಳಗೆ ಕೂಡಿ ಟೋಟಲ್ 20 ಲಕ್ಷ ರೂಪಾಯಿದ ಸಾಹೇಬ್ರು ಏನು ಮಾಡಿದ್ದಾರೆ ಅಂತ ಕೇಳಿ ನಮ್ಮ ಅಂಗನವಾಡಿ ಕೇಂದ್ರಕ್ಕೆ ಹಾಕಿಕೊಟ್ಟಿದ್ದಾರೆ. ಇನ್ನು ಇನ್ನೊಂದು ಈ ನಮ್ಮ ಪ್ರಾಥಮಿಕ ಶಾಲೆಗೆ ಕೂಡ ಒಂದು ರೂಮನ್ನು ಶಾಂಕ್ಷನ್ ಮಾಡಿದ್ದಾರೆ. ಆ ರೂಮದನ್ನು ಕೂಡ ನಾವು ಇವತ್ತು ಏನು ಮಾಡಿದ್ವಿ ಅಂತ ಕೇಳಿದ್ರೆ ಉದ್ಘಾಟನೆಯನ್ನು ಮಾಡ್ತಾ ಇದ್ದೇವೆ. ಈಗಾಗಲೇ ಪಾಯ ಗುದ್ಲಿ ಪೂಜೆಯನ್ನು ನೆರವೇರಿಸಿಕೊಟ್ಟಿದ್ದಾರೆ. ಅದಕ್ಕೆ ಎಷ್ಟೈತೆ ಅಂತ ಕೇಳಿದ್ರೆ 13,47,000 ನಮ್ಮ ಪ್ರಾಥಮಿಕ ಶಾಲೆಗೆ ಅದ. ಅದಕ್ಕೆ 14,44,000 ರೂಪಾಯಿ ಅಂಗನವಾಡಿಗೆ ಅದ. ಒಟ್ಟಾರೆಯಾಗಿ ನಮ್ಮ ಹಿಡ್ಕಲ್ಲ ಕೇಂದ್ರಕ್ಕೆ ಅವ್ರ ಅವಧಿ ಒಳಗೆ ನಮ್ಮ ಗಲ್ಗಲಿ ತೋಟ ಶಾಲೆಗೆ 2 ರೂಮನ್ನು ಕೊಟ್ಟಿದ್ದಾರೆ, ಸೊರನೂರು ತೋಟ ಶಾಲೆಗೆ 2 ರೂಮನ್ನು ಕೊಟ್ಟಿದ್ದಾರೆ. ಅದೇ ತೆರನಾಗಿ ಮಾಳಸಿದ್ದೇಶ್ವರ ತೋಟ ಶಾಲೆಗೂ ಕೂಡ ಒಂದು ರೂಮನ್ನು ಕೊಟ್ಟಿದ್ದಾರೆ. ಇಲ್ಲಿಯೂ ಕೂಡ ಕೌಜಲಿ ತೋಟ ಶಾಲೆಗೆ ಒಂದು ರೂಮನ್ನು ಕೊಟ್ಟಿದ್ದಾರೆ. ಎಲ್ಲಿ ಅವಶ್ಯದನೋ ಶಾಲಾ ಮಕ್ಕಳಿಗೆ ಫಸ್ಟ್ ಸಾಹೇಬ್ರು ಏನಪ್ಪಾ ಅಂತ ಕೇಳಿದ್ರೆ MLA ಆಗಿ ಆಯ್ಕೆ ಆದ ನಂತರ ಮೊಟ್ಟ ಮೊದಲನೇ ಬಾರಿಗೆ ತಮ್ಮ ಪೇಮೆಂಟವನ್ನು ಬಸ್ತಾಡ್ ಹೈಸ್ಕೂಲಿಗೆ ಕೊಟ್ಟಿರ್ತಕ್ಕಂಥ 224 MLA ಒಳಗೆ ಈ ಪ್ರೇಮಿ ಆದಂದ್ರ ಮಹೇಶನ ತಮ್ಮನವರವರಿಗೆ ತಮ್ಮೆಲ್ಲರ ಪರವಾಗಿ ಒಂದ್ಸಾರಿ ಗೌರವಪೂರ್ವಕದಂತ ಹಾರ್ದಿಕವಾದಂತ ಸ್ವಾಗತ, ಮಹಿಳೆಯರಿಗೆ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ ಸರ್. ಯಾಕಂದ್ರೆ ಶಿಕ್ಷಣ ಅಂದ್ರೆ ಹುಲಿ ಹಾಲಿದ್ದಂಗ. ನಮ್ಮ ಭಾಗದ ಮಕ್ಕಳೆಲ್ಲ ಶಿಕ್ಷಣ ಕಲಿಬೇಕು, ಹುಲಿಯಾಗಿ ಗರ್ಜನೆ ಹೊಡಿಬೇಕಂತಕ್ಕಂಥ ಕನಸನ್ನು ಹೊತ್ತ ಹಾಯೆಸ್ಟ್ ಅವರ ಅನುದಾನದೊಳಗೆ ಶಿಕ್ಷಣಕ್ಕಾಗಿ ಸರ್ವ ಭಾಗವನ್ನು ತೆಗೆದಿಟ್ಟಿರ್ತಕ್ಕಂಥ ಸಾಹೇಬರು ಬಂಧುಗಳೇ, ಇವತ್ತು 1 ಕೋಟಿ ರೂಪಾಯಿದಲ್ಲಿ ಗ್ರಂಥಾಲಯ ನಿರ್ಮಾಣ ಮಾಡಬೇಕು ಅಂತ ಕನಸದ. ಈಗಾಗಲೇ ಅನುದಾನವನ್ನು ಕೂಡ ತಂದಿದ್ದಾರೆ. ಎಲ್ಲಾ ಮಕ್ಕಳು ಓದಬೇಕು. ಏನಾದ್ರೂ ಕನಸು ಕಾಣಬೇಕಾದ್ರೆ, ಬದಲಾವಣೆ ಆಗಬೇಕಾದ್ರೆ ಶಿಕ್ಷಣದಿಂದ ಮಾತ್ರ ಸಾಧ್ಯತೆ ಅಂತಕ್ಕಂಥದ್ದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಿಂದೆ ಹೇಳಿದ್ದಾರೆ ಬಂಧುಗಳೇ.
ಕನ್ನಡದ ಬೇಕಲ್ಲ. ಎಲ್ಲ ಕಲ್ತಿದ್ರು ಮುಸ್ಲಿಂ ಮಾತಾಡ್ತಾರೆ. ಎಂಥವ್ರು ಕನ್ನಡ ಕಲಿತಾರಂತ ಅವನವನು. ನಾವು ಕರ್ನಾಟಕದ ಕನ್ನಡ ಸರಿಯಾಗಿ ಮಾತಾಡಂಗಿಲ್ಲ. ಇದು ಬಂತು ಕರ್ನಾಟಕದ ಜನಗಳೇ ತಂದು ಬಂದು.
ಸಚಿನ್ ಫೋಟೋದು. ಯಾವ ಕನ್ನಡ ಮಾತಾಡ.